ನಮಸ್ಕಾರ ವಿರಾಟ್ ಸರ, ನನ್ನ ಹೆಸರ ಕುಂಡಿ ವಿಷಯ. ನಮ್ಮ ಶೋಯಿಗೆ ಬಂದದಕ್ಕೆ ಸ್ವಾಗತ ಸುಸ್ವಾಗತ. ಹೆಂಗದಿರಿ ಅನುಷ್ಕಾವಿನಿ, ಹೆಂಗದಾರ್ರಿ? ನಮಸ್ಕಾರ ನಮಸ್ಕಾರ. ಆಕೇನ್ ಬಿಡಪ್ಪ, ತಿಂಡಿಲ್ಲ ಅದಾಳ, ಕೂಸಿನ ಆಡ್ಸ್ಕೋತ ಡ್ಯಾನ್ಸ್ ಮಾಡಿಸ್ಕೋತ ನಾವು ಒಂದು T20 ಗದ್ದಲ್ದಾಗದೀವಿ, ಒಟ್ಟ ಆರಾಮದೀವಿ. ಹಾಂ, ಮತ್ತೆ ನಿಮ್ಮ ಅಕ್ಕೈ ಹೆಂಗದಾನ್ರಿ? ಅದಾನ್ ಮಗ ಉಡಾಳದಾನ್ ಭಾಳ. ಮಾನ್ಯ ನನಗೆ ವಿರಾಟ್ ಒಂದು ಕುರ್ಸಾಲ್ಯ, ಮತ್ತ ಅವಂಗ ಚಸ್ಮಾ ಬೇಕತ್ತ ಹಿಂದ್ ಹೆಬ್ಬುಲಿ ಕಟಿಂಗ್ ಮಾಡ್ಸತ್ತ ಅವ್ನ್ ಕುರ್ಸಾಲ್ಯ ಇಟ್ಟದಾನ್ ಒಟ್ಟ. ಸಾರಿ ಪಾ, ಕುಬ್ಸಕ್ ಕರಿದ ಆಗ್ಲಿಲ್ಲ. ಏ ಅದ್ನೇ ಮಾಡ್ತೀರಿ ಬಿಡ್ರಿ ಸಾಕರ. ನಾವು ಈ ಸತಿ IPL cup ಒಂದ್ ಮಿಸ್ ಆತ್ರಿ. ಹೌದು ಬಾ ಕುಂಡಿ ವಿಷಯ, ಯಾವ ಮಗ ಸೆಮಿ ಫೈನಲ್ದಾಗ ನಿಂಬಿಕಾಯಿ ಮೆಣಸಿನಕಾಯಿ ಮಾಟ ಮಂತ್ರಿಸ್ ಮಾಡಿ ಹೋಗೋದ್ ಬಿಟ್ಟಿದ್ದ ಕುರ್ಸಾಲ್ಯ, ನೋಡ್ಲಾರ ತುಳಿದ್ ಬಿಟ್ಟೆ ಅವನ. ನನಗೆ ಯಾಕೋ ಆ CSKದವ್ರ ಮ್ಯಾಗ ಭಾಳ ಡೌಟ್ ಬರಾದತ್ತಿ. ಇರ್ಲಿ ನೋಡೋಣ ಮುಂದಿನ ಸತಿ. ಹ್ಞೂ ಇರ್ಲಿ ಬಿಡ್ರಿ ಸಾವ್ಕಾರ. ನಿಮಗೆ ಉತ್ತರ ಕರ್ನಾಟಕದಾಗ ಇಷ್ಟವಾದ ಹಾಡು ಯಾವ್ದ್ರಿ? ಹಾಡ ಅದ ಯಾವ್ದೋ ಐತ್ ನೋಡುವ, ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ. ಹಾ, ಅದು ಮಾತ್ರ ಭಾರಿ ಐತ್ ನೋಡ್ತಮ್ಮ. ನಿನ್ನ ಗಂಡನ ಮಣಿ ಐತಿ ದೊಡ್ಡ ಅರಸಿ ಸಿ, ಅದು ಮಾತ್ರ ಭಾರಿ ಐತಿ ನೋಡ್ತಮ್ಮ. ಅದನ್ನ ಕೇಳ್ತಾನ ಅದು ಹಾಡ. ಓ ಇಲ್ಲಿ ಇಲ್ಲಿ ಬಿಡ್ರಿ, ಮೊನ್ನೆ ಹಾರ್ದಿಕ್ ಮಾಮನ ಒಂದು ಗಾತ ಆತ್ರಿ. ಹಾಂ ಹೌದು ಬಿಡಪ್ಪ, ಅದನ್ನ ಏನು ಮಾಡ್ತಿ, ಎಲ್ಲ ಬಗೆಹರಿಸಿದೀವು ಮೊನ್ನೆ ಎಗರಸ್ ಅಂಗಡಿ ಕೂತ್ಪ್ಯಾನ ಅಂಗಡ್ಯಾಗ. ನೋಡು ಇರ್ಲಿ, ಸಮಾಧಾನ ಆಗ್ಯಾನ. ಈಗೆಲ್ಲ ಏನು ಜೀವನದಾಗ ಏನೈತಿ, ತಿನ್ನೋದು ಹೇಳೋದು ಭಾಳ ತಲೆ ಹಾಕೋಕ್ ಹೋಗಂಗಿಲ್ಲ ತಮ್ಮ. Asali Dubs ದಾರು ವಿಡಿಯೋ ನೋಡುದು ನಗೋದು ಇಟ್ಟ ಮಾಡ್ಕೋತ ಹೋಗೋದು, ಮತ್ತೇನು ಮಾಡುದೇನು. Asali dubs.